ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಲಾ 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 ಲಾ. ಹೋ ಚಿನ್ನ, ಅಂದು ನೋಡಿದೆ ನಿನ್ನನು ಹೋರನ್ನ, ಸೆರೆ ಮಾಡಿದೆ ನನ್ನನು, ಹರಿಯನು ಹೇಗೋ ನಾ ಬೆರೆತೆ ನಿನ್ನಲ್ಲಿ, ತನುಮನವೆಲ್ಲ ತುಂಬಿ ನಿಂತೆ ನನ್ನಲ್ಲಿ, ನಿನ್ನನ್ನೇ ಕಂಡೆ ಎಲ್ಲೆಲ್ಲೂ, ನನ್ನನ್ನೇ ಕಂಡೆ ನಿನ್ನಲ್ಲೂ, ನಿನ್ನನ್ನೇ ಕಂಡೆ ಎಲ್ಲೆಲ್ಲೂ, ನಿನ್ನದೇ ಕಂಡೆ ನಿನ್ನಲ್ಲೂ. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವೋ. ಯಾವುದೋ ಜನುಮಾಂತರ ಬಂಧನ ಬೆರೆಸಿತು ಅದು ನಮ್ಮನು ಆ ದಿನ, ತಾಳದು ಜೀವ ನೀ ನಿಮಿಷ ನೊಂದರು, ಒಂದೇ ಒಂದು ಹನಿಯ ಕಣ್ಣೀರು ಬಂದರು, ನಿನ್ನನ್ನು ಮರೆಯಲಾರೆನು ಅಗಲಿ ಬದುಕಲಾರೆನು, ನಿನ್ನನ್ನು ಮರೆಯಲಾರೆನು ಅಗಲಿ ಬದುಕಲಾರೆನು. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. Thank you so much friends.
ಯಾರೆಲ್ಲ ನನ್ನ ಸಾಂಗು ಮತ್ತು ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಫುಲ್ಲು ಸಾಂಗು ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರು ಆಡ್ಕೋಬೇಡಿ ಫ್ರೆಂಡ್ಸ್, ಯಾಕೆಂದರೆ ಅಷ್ಟು ನನಗೆ ಸಾಂಗು ಆಡಲಿಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಬಂದಷ್ಟು ಆಡ್ತಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ, ಈ ಮೂವಿ ಬಂದು ರಾಯರ ಮಗಳು ಮಾವನ ಮನೆಗೆ ಎಲ್ಲರೂ ನೋಡಿರ್ಬೋದು. ತುಂಬ ಇದು ಸ್ವಲ್ಪ ಹಳೆಯ ಫಿಲಮ್ಮೇ. ಡಾಕ್ಟರ್ ವಿಷ್ಣುವರ್ಧನ್ನು ಪಾಪ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ, ಓಕೆನಾ. ಅವರು ಮಾಡಿದಂಥ ಮೂವಿಗಳು ಹೇಗೆಲ್ಲ ಹಿಟ್ಟಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ ಫ್ರೆಂಡ್ಸ್, ಓಕೆನಾ. ಇದು ಒಂದು ಸಂಸಾರ ಕುಟುಂಬದಲ್ಲೇ ಬಂದಂಥ ಮೂವಿ ಇದು. ತುಂಬ ಲವ್ ಸ್ಟೋರಿನೂ ಇದೆ, ಮತ್ತು ಕುಟುಂಬ ಸಂಸಾರದಲ್ಲಿ ಹೇಗೆಲ್ಲ ಇರಬೇಕು ಒಂದೇ ಕುಟುಂಬದಲ್ಲಿ ಅಂತ ತಿಳ್ಕೊಂಡು ಬೇಕು ಅನ್ನೋದು ಈ ವಿಡಿಯೋ ನೋಡಿ ಫ್ರೆಂಡ್ಸ್, ಓಕೆನಾ. ನಾನು ನೋಡಿದ್ದೀನಿ ತುಂಬ ತುಂಬ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ದ್ವಾರಕೀಶು ಎಲ್ಲರೂ ತುಂಬ ತುಂಬ ಈ ಮೂವಿಯನ್ನು ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಮತ್ತು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಇನ್ನೂ ನಾನು ಜಾಸ್ತಿ ಮಾತಾಡೋದಿಲ್ಲ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.